ಅಭಿಷೇಕಗೊಂಡಿಗಳು ಶೃಂಗೇರಿ ಶಾರದೆಯು ಭಾದ್ರಪದ ಮಾಸದಲ್ಲಿ ಕೊನೆಯ ದಿನದಿ. ಅಭಿಷೇಕಗೊಂಡಿಗಳು ಶೃಂಗೇರಿ ಶಾರದೆಯು ಭಾದ್ರಪದ ಮಾಸದಲ್ಲಿ ಕೊನೆಯ ದಿನದಿ. ಬಾಣಂತಿಯಾಗಿಗಳು ಸತ್ಯಲೋಕದ ಒಡತಿ ಮಲಗಿಗಳು ಚಂದದಲ್ಲಿ ಪಲ್ಲಂಗದಿ. ಅಭಿಷೇಕಗೊಂಡಿಗಳು ಶೃಂಗೇರಿ ಶಾರದೆಯು ಭಾದ್ರಪದ ಮಾಸದಲ್ಲಿ ಕೊನೆಯ ದಿನದಿ. ವೀಣೆ ಪುಸ್ತಕ ಮಾಲೆ ಎಲ್ಲವನ್ನೂ ಬದಿಗಿರಿಸಿ ಮಗುವನ್ನು ಎದೆಗವಚಿ ಹಿಡಿದುಕೊಂಡು ಭಕ್ತರೆಡೆ ನೋಡುವಳು ಒಲವಿನಲಿ ಹರಸುತ್ತಲಿ ಭಕ್ತರಿಗೆ ಹರುಷವದು ಪುಳಕಗೊಂಡು, ಭಕ್ತರಿಗೆ ಹರುಷವದು ಪುಳಕಗೊಂಡು. ಅಭಿಷೇಕಗೊಂಡಿಗಳು ಶೃಂಗೇರಿ ಶಾರದೆಯು ಭಾದ್ರಪದ ಮಾಸದಲ್ಲಿ ಕೊನೆಯ ದಿನದಿ. ಕಣ್ತುಂಬಿ ಮನತುಂಬಿ ಜಗದಂಬೆ ರೂಪವನು ಧನ್ಯತೆಯ ಭಾವವದು ಮನದಿ ಮಿಡಿದು. ವರುಷಕ್ಕೊಂದೇ ಬಾರಿ ದೊರೆಯುವುದು ಈ ಭಾಗ್ಯ ಪಾವನವು ನರಜನ್ಮ ತೀರ್ಥ ಕುಡಿದು. ನವರಾತ್ರಿಗೂ ಮೊದಲೇ ಮಲಗಿದಳು ಮಂಚದಲ್ಲಿ ಕಾಲನ್ನು ಚಾಚುತಲಿ ಲೋಕಮಾತೆ. ಮರೆಯಲಾಗದ ರೂಪ ಮನನ ಮಾಡುತ್ತಲಿರುವೆ ನೆಲೆಯಾಗು ನೀನಲ್ಲೇ ಜ್ಞಾನದಾತೆ. ಅಭಿಷೇಕಗೊಂಡಿಗಳು ಶೃಂಗೇರಿ ಶಾರದೆಯು ಭಾದ್ರಪದ ಮಾಸದಲ್ಲಿ ಕೊನೆಯ ದಿನದಿ. ಬಾಣಂತಿಯಾಗಿಗಳು ಸತ್ಯಲೋಕದ ಒಡತಿ ಮಲಗಿಗಳು ಚಂದದಲ್ಲಿ ಪಲ್ಲಂಗದಿ. ಅಭಿಷೇಕಗೊಂಡಿಗಳು ಶೃಂಗೇರಿ ಶಾರದೆಯು ಭಾದ್ರಪದ ಮಾಸದಲ್ಲಿ ಕೊನೆಯ ದಿನದಿ.